ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನೋಡ್ಬೋದು ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಚಿತ್ರದ ಅದೇ ಒಂದು ಚಿತ್ರಣವನ್ನ ಇಲ್ಲಿ ಒಂದು ಬಿಡಿಸಿರತಕ್ಕಂಥದ್ದು. ರಂಗೋಲಿ ಪುಡಿಯನ್ನ ಬಳಸಿ ಈ ಪುನೀತ್ ರಾಜ್ಕುಮಾರ್ ಅವರ ಒಂದು ಚಿತ್ರವನ್ನ ರಚಿಸಿರೋದನ್ನ ಕೂಡ ನಾವು ಕಾಣ್ತೇವೆ. Appu ಅವರು ಆ ನಗುವಿನ ಆ ಮುಖದಲ್ಲಿ ಕಂಗೊಳಿಸ್ತಾ ಇದ್ದಾರೆ.
ಕರ್ನಾಟಕದಲ್ಲೂ ಈ ಥರ ಕಲಾವಿದರಿದ್ದಾರೆ ಅಂತ ಒಂದು ಗುರುತಿಸ್ಕೊಳ್ಳೋ ಮಟ್ಟಿಗೆ ಆಗಿದೆ. ಇದಕ್ಕೆಲ್ಲ ಕಾರಣನೇ Appu ಸರ್. ನಾವು Appu ಸರ್ನ ಕಳ್ಕೊಂಡಿಲ್ಲ, ಅವ್ರು ಎಂದೆಂದಿಗೂ ನಮ್ಮ ಜೀವಂತವಾಗಿದ್ದಾರೆ. ಇದೆಲ್ಲ Appu Appu ವಿನ ಅಭಿಮಾನಿಗಳು ಸಾಗರದಷ್ಟಿದ್ದಾರೆ. ಸೊ ಅವ್ರಿಗೋಸ್ಕರ ಈ ಚಿತ್ರ ಟ್ರಿಬ್ಯೂಟ್ ಮಾಡ್ತಾ ಇದೀವಿ.
Power star Karnataka Ratna doctor Puneeth Rajkumar ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕರ್ನಾಟಕದಾದ್ಯಂತ ಅನೇಕ ಚಿತ್ರಮಂದಿರಗಳಲ್ಲಿ Appu ಚಿತ್ರ ಬಿಡುಗಡೆಯಾಗಿದೆ. ಎಲ್ಲ ಅಭಿಮಾನಿಗಳು ಸಂಭ್ರಮದಿಂದ ಮತ್ತೊಮ್ಮೆ Appu ಚಿತ್ರವನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಅದಲ್ಲದೆ ಹದಿನೇಳನೇ ತಾರೀಕು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮೈಸೂರಿನಾದ್ಯಂತ ಎಲ್ಲೆಡೆ ಸಂಭ್ರಮದ ವಾತಾವರಣ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ಪೂರಕವಾಗಿ ಅನೇಕ ನಗ ಮೈಸೂರಿನ ಅನೇಕ ನಗರ ಭಾಗಗಳಲ್ಲಿ ಪುನೀತ್ ಅವರ ಫ್ಲೆಕ್ಸ್ಗಳನ್ನು, ಕಟೌಟ್ಗಳನ್ನು ಹಾಕಿ ಈಗಾಗಲೇ ಅಭಿಮಾನಿಗಳು ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದೆಲ್ಲವನ್ನೂ ಹೊರತುಪಡಿಸಿ ಪುನೀತ್ ಎಂಬ ಕಲಾವಿದರೊಬ್ಬರು ಪುನೀತ್ ರಾಜ್ಕುಮಾರ್ ಅವರ ಒಂದು ವಿಶೇಷವಾದ ಚಿತ್ರಣವನ್ನ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗ, ಅಂದ್ರೆ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗ ಚಿತ್ರವನ್ನ ಬಿಡಿಸಿದ್ದಾರೆ. ಕೇವಲ ಇದೊಂದು ದಿನ ಮಾತ್ರ ಅಲ್ಲ, ಅವರು ಪುನೀತ್ ರಾಜ್ಕುಮಾರ್ ಅವರ ಚಿತ್ರವನ್ನ ಅನೇಕ ಸಂದರ್ಭಗಳಲ್ಲಿ ಅನೇಕ ಸೆಲೆಬ್ರಿಟಿಗಳಿಗೆ ಗಿಫ್ಟ್ ಆಗಿ ನೀಡಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಇವತ್ತು ಪ್ರಮುಖವಾಗಿ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನೋಡ್ಬೋದು, ದೇವಾಲಯದ ಮುಂಭಾಗ ಏನು ಆಂಜನೇಯ ಸ್ವಾಮಿ ದೇವಾಲಯ ಮುಂಭಾಗ ಏನಿದೆ ಆ ಒಂದು ಮುಂಭಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಚಿತ್ರದ ಏನು ಬ್ಲ್ಯಾಕ್ ಸೂಟ್ ಮತ್ತು ವೈಟ್ ಶರ್ಟ್ನಲ್ಲಿ ಪಾರಿವಾಳ ಏನ್ ಕೂತಿತ್ತು ಆ ಸೂಟ್ನ ಮೇಲೆ, Appu ಅವರ ಹೆಗಲ ಮೇಲೆ ಕೂತಿದ್ದಂಥ ಒಂದು ಪಾರಿವಾಳವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅದೇ ಒಂದು ಚಿತ್ರಣವನ್ನ ಇಲ್ಲಿ ಒಂದು ಬಿಡಿಸ್ತಿರೋ ಬಿಡಿಸಿರತಕ್ಕಂಥದ್ದು. ಏನೋ ಆ ರಂಗೋಲಿಯನ್ನ ರಂಗೋಲಿ ಪುಡಿಯನ್ನ ಬಳಸಿ ಈ ಪುನೀತ್ ರಾಜ್ಕುಮಾರ್ ಅವರ ಒಂದು ಚಿತ್ರವನ್ನ ರಚಿಸಿರೋದನ್ನ ಕೂಡ ನಾವು ಕಾಣ್ತೇವೆ. ಸುಮಾರು ನೂರ ಮೂವತ್ತೈದು ಅಡಿ ಎತ್ತರ, ಅರವತ್ತು ಅಡಿ ಅಗಲದ ವಿಶೇಷವಾದ ಚಿತ್ರಣವನ್ನ ಇಲ್ಲಿ ಪುನೀತ್ ಅವರು ಬಿಡಿಸಿರತಕ್ಕಂಥದ್ದು. ಪುನೀತ್ ಅವರು ಕೇವಲ ಈ ರೀತಿಯಾದ ವಿಶೇಷ ಕಲೆಯನ್ನು ಮಾತ್ರ ಹೊಂದಿರದೆ ಪೇಂಟಿಂಗ್ ಅನ್ನು ಕೂಡ ಅದ್ಭುತವಾಗಿ ಅತ್ಯದ್ಭುತವಾಗಿ ಮಾಡೋದನ್ನು ಕೂಡ ನಾವು ಕಾಣ್ತೀವಿ. ಪುನೀತ್ ಅವರ ಪೇಂಟಿಂಗ್ನನ್ನೇ ಅಂದರೆ ಈ ಕ ಕಲಾವಿದರಾಗಿರುವಂಥ ಪುನೀತ್ ಅವರು ಕೇವಲ ಈ ರೀತಿ ರಂಗೋಲಿಯಲ್ಲಿ ಬಿಡಿಸುವಂಥ ಚಿತ್ರಣ ಮಾತ್ರವಲ್ಲದೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಸೆಲೆಬ್ರಿಟಿಗಳಿಗೆ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರವನ್ನು ಪೇಂಟ್ ಮಾಡೋದ್ರ ಮೂಲಕ ನೀಡಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದರೆ ಇದೇ ಯುವ ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾ ಆಗಿರುವಂಥ ಯುವ ಚಿತ್ರದ ಮೊದಲನೇ ಹಾಡು ಹಾಡು ಚಾಮರಾಜನಗರದಲ್ಲಿ ರಿಲೀಸ್ ಆಗುತ್ತೆ. ಆ ರಿಲೀಸ್ ಆದ ಸಂದರ್ಭದಲ್ಲಿ ಇದೇ ಪುನೀತ್ ಕಲಾವಿದರೇನಿದ್ದಾರೆ ಅವರು ಯುವ ರಾಜ್ಕುಮಾರ್ ಅವರಿಗೆ ಆ ಒಂದು ಚಿತ್ರವನ್ನು, ಪುನೀತ್ ರಾಜ್ಕುಮಾರ್ ಅವರ ಒಂದು ಪೇಂಟಿಂಗನ್ನು ಅಲ್ಲೇ ಬಿಟ್ಟು ಗಿಫ್ಟ್ ಮಾಡಿದ್ದನ್ನು ನಾವು ಕಾಣ್ತೀವಿ. ತದನಂತರ ಮೈಸೂರಿನ ದಸರಾ ಸಂದರ್ಭದಲ್ಲಿ ಅಂದರೆ ಯುವ ದಸರಾದ ಸಂದರ್ಭದಲ್ಲೂ ಕೂಡ ಶ್ರೀಮುರಳಿ ಅವರು ಓಪನಿಂಗ್ಗೆ ಬರ್ತಾರೆ. ಅಂದರೆ ಈ ಒಂದು ಯುವ ಸಂಭ್ರಮದ ಓಪನಿಂಗ್ಗೆ ಬರ್ತಾರೆ. ಆ ಸಂದರ್ಭದಲ್ಲೂ ಕೂಡ ಪುನೀತ್ ಪುನೀತ್ ಎಂಬ ಕಲಾವಿದರು ಶ್ರೀಮುರಳಿ ಅವರಿಗೆ ಒಂದು ಪುನೀತ್ ಅವರ ಒಂದು ಪೇಂಟಿಂಗನ್ನು, ಭಾವಚಿತ್ರವನ್ನು ಕೊಟ್ಟಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಈ ರೀತಿ ಅನೇಕ ರೀತಿಯಾದಂಥ ಗಿಫ್ಟ್ಗಳನ್ನು ಆ ಪುನೀತ್ ಅವರ ಹೆಸರಿನಲ್ಲಿ ಅವರ ಒಂದು ಭಾವಚಿತ್ರವನ್ನು ಬಿಡಿಸಿ ಅನೇಕ ಸೆಲೆಬ್ರಿಟಿಗಳಿಗೆ ಕೊಟ್ಟು ಅವರ ಟ್ಯಾಲೆಂಟನ್ನು ಮೆರೆದಿರೋದನ್ನು ಕೂಡ ನಾವು ಕಾಣ್ತೀವಿ. ಇವಾಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರುವಂಥ ಪುನೀತ್ ರಾಜ್ಕುಮಾರ್ ಅವರ ಒಂದು ಚಿತ್ರಣ ಏನಿದೆ, ಈ ಒಂದು ನೂರ ಮೂವತ್ತೈದು ಅಡಿ ಎತ್ತರದ ಅಂದರೆ ಉದ್ದವಾದಂತಹ ಒಂದು ಚಿತ್ರಣದಲ್ಲಿ ಕನ್ನಡಾಂಬೆಯ ಒಂದು ಕೆಂಪು ಮತ್ತು ಹಳದಿಯ ವಿಶೇಷವಾದ ಭಾವಚಿತ್ರದ ಜೊತೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಸೂಟ್ ಹಾಕಿರುವಂಥ ಫೋಟೋ, ಅಂದರೆ ಫೋಟೋ ರೀತಿಯಾದ ಮಾದರಿಯಲ್ಲೇ ವಿಶೇಷವಾಗಿ ಚಿತ್ರಣವನ್ನು ರಚಿಸಿರೋದು. ನಗುಮುಖದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ರಾಜಕುಮಾರ ಚಿತ್ರದಲ್ಲಿ ಹೇಗೆ ಮಿಂಚಿದ್ರೋ, ಆ ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬನೇ ಅನ್ನುವ ಹಾಡಿನಲ್ಲಿ ಆ ಆ ಒಂದು ಹಾಡಿನನ್ನೇ ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷವಾದ ಚಿತ್ರವನ್ನು ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ಗಮನಿಸ್ಬೋದು, ವಿಶೇಷವಾಗಿ ಬಿಳಿ ಮತ್ತು ಕಪ್ಪು ರಂಗೋಲಿ ಪುಡಿಗಳನ್ನು ಬಳಸಿ ಈ ಒಂದು ವಿಶೇಷವಾದ ಚಿತ್ರಣವನ್ನು, ಆ ಕಲೆಯನ್ನು ಪ್ರದರ್ಶಿಸತಕ್ಕಂಥದ್ದು. ವಿಶೇಷವಾಗಿ ಕೋಟೆ ಆಂಜನೇಯ ಸ್ವಾಮಿ ಮುಂಭಾಗ ಬರುವಂಥ ಅನೇಕರು ಅರಮನೆಯನ್ನು ನೋಡೋದಿಕ್ಕೆ ಮತ್ತು ಮೈಸೂರಿನ ಅಂದವನ್ನು ಸವಿಲಿಕ್ಕಾಗಿ ಹಲವಾರು ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬರೋದನ್ನು ಕೂಡ ನಾವು ಗಮನಿಸ್ತೀವಿ. ಆದರೆ ಈ ಒಂದು ಚಿತ್ರಣವನ್ನು ನೋಡಿದಂಥ ಕಾ ಏನು ಪ್ರೇಕ್ಷಕರಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿರ್ಬೋದು, ಎಲ್ಲರೂ ಕೂಡ ಪುನೀತ್ ಎಂಬ ಕಲಾವಿದರಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸುತ್ತಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ಗಮನಿಸ್ಬೋದು, ಏನು ಅಪ್ಪ ಅವರು ಆ ನಗುವಿನ ಆ ಮುಖದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಆ ಒಂದು ವಿಶೇಷವಾದ ಚಿತ್ರ ಇದಾಗಿದ್ದು, ಈ ಚಿತ್ರವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಬೆಳಗ್ಗೆಯಿಂದಲೂ ಕೂಡ ಆ ಪ್ರವಾಸಿಗರು ಆ ದೇವಸ್ಥಾನವನ್ನ ಅರಮನೆ ನೋಡೋದಕ್ಕೆ ಬಂದವರು ಪುನೀತ್ ಅವರ ಚಿತ್ರವನ್ನ ನೋಡಿ ಆ ಸಂತಸವನ್ನ ವ್ಯಕ್ತಪಡಿಸಿದ್ದನ್ನು ಕೂಡ ನಾವು ಕಾಣ್ತೀವಿ. ಒಟ್ಟಾರೆ ಹೇಳೋದಾದ್ರೆ ಈ ಒಂದು ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಪುನೀತ್ ಅವರು ಅಂದ್ರೆ ಕಲಾವಿದರು ಈ ಒಂದು ಅಪ್ಪುರವರ ಭಾವಚಿತ್ರವನ್ನ ಬಿಡಿಸಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. Appu ಅವರ ಬರ್ಡೇಗೆ ಅಭಿಮಾನಿಗಳು ಮೈಸೂರಿನಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ, ನಗರದ ಹಲವು ಭಾಗಗಳಲ್ಲಿ ನೆಲೆಸಿರುವ ಬ್ಯಾನರ್ಗಳ ಬಳಿ ಸ್ವೀಟ್ ಸ್ವೀಟ್ ಹಂಚಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದನ್ನು ಕೂಡ ನಾವು ನಾಳೆ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಸರ್, ಬದಲಾವಣೆ ಅಂದರೆ ಏನು, ಇವತ್ತು ರಂಗೋಲಿ ಆರ್ಟ್ನ ಮಾಡಿದ್ದೀವಿ. ನೀವು ನೋಡಿದಾಗೆ ಮಂತ್ರಾಲಯದಲ್ಲಿ ಮೂವತ್ತಾರು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ದೊಡ್ಡದಾಗಿ ರಾಯರ ಚಿತ್ರ ಎಲ್ಲ ಬರ್ದ್ವಿ. ಹಾಗೆಯೇ ಸಾಕಷ್ಟು ಮಹನೀಯರ ಚಿತ್ರಗಳನ್ನ ಬರೆದ್ವಿ. ಇದಕ್ಕೆಲ್ಲ ಮೂಲ ಕಾರಣ ಅಂದರೆ Appu ಸರ್ ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ನಾವೆಲ್ಲ ಒಂದು ಹೀಗೆ ಮಾತಾಡ್ತಾ ಒಂದು ಕಟ್ಟಿದಂಥ ಟೀಮು ಇವತ್ತು ಮಂತ್ರಾಲಯದ ಆವರಣದಲ್ಲಿ ಹಾಗೆಯೇ ಬೇರೆ ಬೇರೆ ಕ್ಷೇತ್ರಗಳಲ್ಲೆಲ್ಲ ನಾವು ಚಿತ್ರಗಳನ್ನ ಬರೆದ್ಬಿಟ್ಟು ಬಂದಿದ್ದೀವಿ. ಬಹಳ ಹೆಮ್ಮೆ ಆಗುತ್ತೆ. ಕರ್ನಾಟಕದಲ್ಲೂ ಈ ಥರ ಕಲಾವಿದರಿದ್ದಾರೆ ಅಂತ ಒಂದು ಗುರುತಿಸ್ಕೊಳ್ಳೋ ಮಟ್ಟಿಗೆ ಆಗಿದೆ. ಇದಕ್ಕೆಲ್ಲ ಕಾರಣನೇ Appu ಸರು. ಬಹಳ ಖುಷಿ ಆಗುತ್ತೆ ಸರ್.
ಸರ್, ಈಗ Appu ಸರ್ ಚಿತ್ರನ ಅವ್ರ ಕುಟುಂಬದವ್ರಿಗೇನೆ ಸುಮಾರು ಜನ ಕೊಟ್ಟಿದ್ದೀರಾ.
ಹಾಂ,
ಇದು ಯುವ ಯುವ ಅವ್ರ ಸಿನಿಮಾ ರಿಲೀಸ್ ಪ್ರೀ ರಿಲೀಸ್ ಇವೆಂಟಲ್ಲೂ ಭಾಗಿಯಾಗಿದೆ, ಮತ್ತೆ ಚಾಮರಾಜನಗರದಲ್ಲೂ ಕೂಡ ಫೋಟೋ ಕೊಟ್ಟಿದ್ರಿ, ಆಗ ಅವ್ರೇನ್ ಎಕ್ಸ್ಪ್ರೆಸ್ ಮಾಡಿದ್ರು ಅಂತ?
ಕೊಡಿ. ಹಾಂ ಸರ್. ಸರ್, ಅವರು Appu ಸರ್ದು ಲೈವ್ ಪೇಂಟ್ ಮಾಡಿದೆ, ಹಾಗೆಯೇ ಯುವ ಸರ್ದು ಪೋರ್ಟ್ರೇಟ್ ಮಾಡ್ಕೊಂಡಿದ್ದೆ. ಅಲ್ಲಿ Appu ಸರ್ ಅವರು ಬರೋ ಥರ ಒಂದು ಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡಿ ಮಾಡಿದ್ದೆ. ಅವರು ತುಂಬ ಖುಷಿಪಟ್ಟು ಹಗ್ಗೆಲ್ಲ ಮಾಡಿ ಸೇಮ್ Appu ಸರ್ ಯಾವ ಥರ ರಿಯಾಕ್ಟ್ ಮಾಡಿದ್ರು, ನಾನು ಅವ್ರಿಗೆ ಡ್ರಾಯಿಂಗ್ ಕೊಟ್ಟಾಗ ಸೇಮ್ ಅದೇ ರೀತಿ Appu ಒಂದು ಗಟ್ಟಿಯಾದ ಅಪ್ಪುಗೆ ಕೊಟ್ಟು ಖುಷಿಯನ್ನು ವ್ಯಕ್ತಪಡಿಸಿದ್ರು. ಆ ದೊಡ್ಡ ಮನೆಗೂ ಕೊಟ್ಟಿದ್ದೀನಿ, ಎಲ್ಲ ಸೆಲೆಬ್ರಿಟಿಗಳಿಗೆಲ್ಲ ಕೊಟ್ಟಿದ್ದೀನಿ. ತುಂಬ ಖುಷಿಯಾಗುತ್ತೆ ದೊಡ್ಡ ಮನೆ ಅಂದಾಗ. ಯಾಕೆಂದರೆ ನಾನು ಒಂದು ಚಿತ್ರ ಬರೆದಾಗ Appu ಸರ್ ಕೋವಿಡ್ ಟೈಮಲ್ಲಿ ಅದನ್ನ ಎಲ್ಲ ಪ್ರೆಸೆಂಟ್ ಮಾಡಿದ್ವಿ. ಬಟ್ ನನ್ನ ಹತ್ರ ಮಾತಾಡೋಕ್ಕೆ ಒಂದು ಫೋಟೋಗೂ ಸಿಕ್ಕಲಿಲ್ಲ. ಬಟ್ ಬ್ಯಾಕ್ ಗೇಟ್ಗೆ ಹೋದಾಗ ಅವರು ಒಂದು ಬಾಡಿ ಬಿಲ್ಡರ್ಸ್ನ ಕರೆಸಿ ಮತ್ತೆ ಅವರು ಕರೆದ್ಬಿಟ್ಟು ನನ್ನ ಮಾತಾಡಿಸಿದಾಗ ನನಗೆ ಬಹಳ ಖುಷಿ ಆಯಿತು. ಮಾತಾಡಿದ ರೀತಿ ಆಗಿರ್ಬೋದು, ನನ್ನ ಒಂದು ಗುರುತಿಸಿ ಕರೆಸಿಯೋದಿದೆಯಲ್ಲ, ಅದು ಭಾಳ ಖುಷಿಯಾಗಿದೆ ಸರ್. ಸೊ ಹಾಗಾಗಿ ದೊಡ್ಡ ಮನೆ ದೊಡ್ಡ ಮನೆಯೇ, ಖುಷಿಯಾಗುತ್ತೆ. ನಾವು Appu ಸರ್ನ ಕಳ್ಕೊಂಡಿಲ್ಲ, ಅವ್ರು ಎಂದೆಂದಿಗೂ ನಮ್ಮ ಜೀವಂತವಾಗಿದ್ದಾರೆ ಅನ್ನೋ ಒಂದು ಬಾ ಭಾವದಲ್ಲಿ ನಮ್ಮ ತಂಡದವರೆಲ್ಲ ಸೇರಿ ಒಂದು ಈ ಥರ ಚಿತ್ರಗಳನ್ನ ಮಾಡ್ತಾಯಿದ್ವಿ. ಅದರಲ್ಲಿ Appu ಸರ್ದು ಅಂದಾಗ ನಾವು ಮಾಡಬೇಕು ಅಂತ ಅಂದ್ಕೊಂಡ್ವಿ. ನಮ್ಮ ಕಲಾವಿದರ ಬಳಗದಲ್ಲಿ ಒಂದು ಸ್ಪಾನ್ಸರ್ಶಿಪ್ಪು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಮಗೆ ಭುವನ್ ಫೌಂಡೇಶನ್ನ ಮಾಲೀಕರಾದಂತಹ ಚೇತನ್ ರಾಜ್ ಸರ್ ಬಹಳ ಸಪೋರ್ಟ್ ಮಾಡಿದ್ರು. ಅವರು ಎಲ್ಲ ಒಂದು ರಂಗೋಲಿ ಗಿಂಗೋಲಿ ಎಲ್ಲನೂ ಅವರೇ ಕೊಡಿಸಿದ್ರು. ಅವ್ರಿಗೆ ಈ ಮೂಲಕ ಕೃತಜ್ಞತೆಯನ್ನು ತಿಳಿಸ್ತೀನಿ. ಯಾಕೆಂದರೆ ಕಲಾವಿದರನ್ನ ಬೆಳೆಸೋದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲಿ ಅವರು ಒಂದು ಒಳ್ಳೆ ಶ್ರಮಪಟ್ಟು ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ತಂಡದ ಪರವಾಗಿ ಒಂದು ಕೃತಜ್ಞತೆಯನ್ನು ತಿಳಿಸ್ತೀನಿ. ಹಾಗೆಯೇ ಇದೆಲ್ಲ Appu ಅಪ್ಪುವಿನ ಅಭಿಮಾನಿಗಳು ಸಾಗರದಷ್ಟಿದ್ದಾರೆ. ಸೊ ಅವ್ರಿಗೋಸ್ಕರ ಈ ಚಿತ್ರ ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಈ ಚಿತ್ರಕ್ಕೆ ಒಂದು ಸಪೋರ್ಟಿವ್ ಆಗಿದ್ದಂತಹ ಮೈಸೂರಿನ ಮುತ್ತುರಾಜ್ ಸರ್ ಆಗಿರ್ಬೋದು, ಕಮಿಷನರ್ ಆದಂತಹ ಮುತ್ತುರಾಜ್ ಸರ್ ಆಗಿರ್ಬೋದು, ಹಾಗೇನೆ ನಮ್ಮ ದೇವರಾಜ್ ಪೊಲೀಸ್ ಠಾಣೆಯವರು ಆಗಿರ್ಬೋದು, ಹಾಗೇನೆ ನಮ್ಮ ಅರಮನೆ ಮಂಡಳಿಯವರಾಗಿರ್ಬೋದು, ಎಲ್ಲ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ ಸರ್.
ಸರ್, ಇನ್ನೊಂದು ವಿಚಾರ, ಈಗ ಎಷ್ಟಡಿ ಇದೆ ಇದೆ ಇದು ಚಿತ್ರಣ ಮತ್ತೆ ಎಷ್ಟು ದಿನ ಇರುತ್ತೆ?
ಸರ್, ಈಗ ನಾವು ಚಿತ್ರಗಳನ್ನ ಸಾಧಾರಣವಾಗಿ ಮಾಡ್ತಾ ಬಂದಿದ್ದೀವಿ. ಅವ್ರಿಗೆ ಒಂದು ಟ್ರಿಬ್ಯೂಟ್ ಅನ್ನೋದನ್ನ ಕೊಟ್ಟಿದ್ದೀವಿ. ಬೇರೆ ಬೇರೆ ಈ ರತನ್ ಟಾಟಾ ಸರ್ ಅವರು ವಿಧಿವಶರಾದಾಗ ಅವ್ರದ್ದು ಒಂದು ತಿಂಗಳದ್ದು ಎಂಟು ಸಾವಿರ ಸ್ಕ್ವೇರ್ ಫೀಟಲ್ಲೇ ಮಾಡಿದ್ವಿ. ನನ್ನ ತಂಡ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸದಸ್ಯರಿದ್ದಾರೆ. ಬಟ್ ಇವತ್ತು ನಾವು ಒಂದು ವಿಭಿನ್ನವಾಗಿ ಏನೋ ಒಂದು ಮಾಡಬೇಕು, ಅದು ನಮ್ಮ Appu ಸರ್ ಅವ್ರ ಬರ್ಡೇ. Appu ಸರ್ ಅವ್ರನ್ನ ನಾವು ಒಂದು ವಿಶ್ವ ದಾಖಲೆಯಲ್ಲಿ ಗುರುತಿಸ್ಕೊಳ್ಬೇಕು, ನಮ್ಮ ಕನ್ನಡದ ಕ ಚಿನ್ನ ಅದು. ಸೊ ಹಾಗಾಗಿ ಅವರ ಒಂದು ಚಿತ್ರವನ್ನು ಒಂದು ವಿಶ್ವ ದಾಖಲೆ ಮಾಡಬೇಕು ಅಂತ ನಾವೆಲ್ಲ ಡಿಸ್ಕಷನ್ ಮಾಡಿದ್ವಿ. ಸೊ ಅದೇ ರೀತಿ ಈ ಚಿತ್ರವನ್ನು ವಿಶ್ವ ದಾಖಲೆಗೆ ಇದು ಮಾಡಿದ್ದೀವಿ ಸರ್. ಏನಂತ ಅಂದರೆ ವಿಶೇಷ ಏನಂತ ಅಂದರೆ ಬೇರೆ ಬೇರೆ ಸ್ಟೇಟಲ್ಲೆಲ್ಲ ಕೆಲವರು ಆರ್ಟಿಸ್ಟ್ ಇದ್ದಾರೆ, ರಂಗೋಲಿ ಆರ್ಟಿಸ್ಟ್ಗಳು. ಅವರೆಲ್ಲ ಒಂದೊಂದು ಟೀಮ್ ಇದೆ. ಅವ್ರ ಟೀಮಲ್ಲಿ ಅವ್ರು ಏನೇನು ಹೇಳ್ತಾರೆ ಆ ಥರ ಮಾಡ್ತಾರೆ. ಬಟ್ ನನ್ನ ಟೀಮಲ್ಲಿ ಆ ಥರ ಇಲ್ಲ. ಐದೇ ಜನ ಸದಸ್ಯರು ಬರೀ ಆರೂವರೆ ಗಂಟೆಯಲ್ಲಿ, ಅಂದರೆ ಮೂರುವರೆಗೆ ಸ್ಟಾರ್ಟ್ ಮಾಡಿ ಒಂಬತ್ತು ಗಂಟೆಗೆಲ್ಲ ಮುಗಿಸಿದ್ವಿ. ನೈಟು ಮಧ್ಯಾಹ್ನ ಬೆಳಗಿನ ಜಾವ ಮೂರುವರೆಯಲ್ಲಿ ಸ್ಟಾರ್ಟ್ ಮಾಡಿದ್ದು.
ಆ, ಒಂಬತ್ತುವರೆ ಹತ್ತು ಗಂಟೆಲೆಲ್ಲ ಮುಗ್ದಿದೆ. ಭಾಳ ಖುಷಿಯಾಗುತ್ತೆ, ಯಾಕೆಂದರೆ ಈ ಒಂದು ಸಾಧನೆ ನಮ್ಮ ಎಲ್ಲ ಮೈಸೂರಿಗರಿಗೆ ಅರ್ಪಿಸ್ತೀವಿ. ಆ, ಬರೀ ಇಷ್ಟು ಜನ ಕಡಿಮೆ ಅವಕಾಶದಲ್ಲಿ ಆ, ಒಂದು Appu ಸರ್ ಅವರ ಭಾವಚಿತ್ರ ಬರೆದು ಅದು ವಿಶ್ವ ದಾಖಲೆಗೆ ಸೇರ್ಪಡುತ್ತೆ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಇದು ಬಂದು ಎಂಟು ಸಾವಿರದ ನೂರು ಸ್ಕ್ವೇರ್ ಫೀಟ್ ಅಷ್ಟಿದೆ. ಆ, ಉದ್ದ ಬಂದು ನೂರ ಮೂವತ್ತೈದು ಅಡಿ ಇದೆ, ಅಗಲ ಬಂದು ಅರವತ್ತು ಅಡಿ ಇದೆ. ಸೊ ನಾವೆಲ್ಲ ಆ, ಏನಕ್ಕೆ ಈ ಥರ ಮಾಡಿದ್ದು ಅಂದರೆ ಒಂದು ಅಚೀವ್ಮೆಂಟ್ ಮಾಡಬೇಕು, ಒಂದು ವಿಭಿನ್ನವಾಗಿ ನಮ್ಮನ್ನ ಗುರುತಿಸ್ಕೊಳ್ಬೇಕು ಅಂದ್ಬಿಟ್ಟು ಮಾಡಿದ್ದೀವಿ.
ಸುಮಾರು ವರ್ಷದಿಂದ ಅಂತಲ್ಲ, ಇದು ಒಂದು ವರ್ಷ ಮಾರ್ಚ್ ಹದಿನೇಳಕ್ಕೆ ಕನ್ಸ್ಟ್ರಕ್ಟ್ ಆಗಿದ್ದ ಟೀಮ್ ಇದು. ನಾವು ಆ್ಯಕ್ಚುಲಿ ಟೀಚರ್ಸ್.
ಹಾಂ
ಈಗೇನು ನಾವು ಪುನೀತ್ ಸರ್ ಆಗಿರಲಿ, ನಾನಾಗಿರಲಿ, ದೀಪಾ ಅಂತ ಇನ್ನೊಬ್ರು ಇದ್ದರು, ಅವರೆಲ್ಲ ಟೀಚರ್ಸು.
ಹ್ಮ್
ಅವತ್ತು ಡಿಸೈಡ್ ಆಗಿದ್ದು ಇವತ್ತಿನ ತನಕ ಬಂದಿದೆ.
ಹ್ಮ್
ಓವರಾಲ್ ಲೆವೆನ್ ಈವೆಂಟ್ಸ್ ಮಾಡಿದ್ದೀವಿ ನಾವು ಈ ಥರ.
ಹ್ಮ್
ಎಕ್ಸ್ಪೀರಿಯನ್ಸ್ ಆಬ್ವಿಯಸ್ಲಿ ಪ್ರತಿ ಈವೆಂಟ್ಸ್ಗೂ ಬೇರೆ ಬೇರೆ ಥರನೇ ಇರುತ್ತೆ.
ಹ್ಮ್
ಇದು ಫೈನಲಿ ನಾವು ಡಿಸೈಡ್ ಮಾಡಿದ್ದು ಇದನ್ನು ನಾವು ವರ್ಲ್ಡ್ ರೆಕಾರ್ಡ್ ಮಾಡಲೇಬೇಕು ಅಂತ. ಯಾಕಂದರೆ ನಾವು ಪುನೀತ್ ರಾಜ್ಕುಮಾರ್ದೇ ಸ್ಟಾರ್ಟ್ ಮಾಡಿದ್ದು, ಸೊ ಅವ್ರದಕ್ಕೆ ವರ್ಲ್ಡ್ ರೆಕಾರ್ಡ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಮಾಡಿದ್ದು.
ಹ್ಮ್ ಇವತ್ತು Mysore ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆರ್ಟ್ ಮಾಡಿದಿರಲ್ಲ, ರೆಕಗ್ನೈಸ್ ಹೇಗಾಯ್ತು? ಅಂದ್ರೆ ಇಲ್ಲಿ ಜನಗಳೆಲ್ಲ ಹೇಗೆ ವ್ಯಕ್ತಪಡಿಸಿದ್ರು ಖುಷಿನ ಅಂತ ಏನಾದ್ರು ಅಬ್ಸರ್ವ್ ಮಾಡಿದ್ರೆ ಹೇಗೆ ಅಂತ?
ಹಾಂ ಸರ್, ನನಗೆ ಬಂದು ಒಬ್ಬರು ಕೇಳಿದ್ರು, ಇಲ್ಲಿ ನಾವು ರಂಗೋಲಿ ಯೂಸ್ ಮಾಡುವಂಥದ್ದು ಹೆಂಗಿರುತ್ತೆ ಅಂದರೆ, ನಾನು ಆ್ಯಕ್ಚುಲಿ ರಂಗೋಲಿ ಆರ್ಟಿಸ್ಟ್ ಆಗಿರೋದ್ರಿಂದ ಟೂ ಟೈಪ್ಸ್ ಆಫ್ ರಂಗೋಲೀಸ್ ಇರುತ್ತೆ. ಒಂದು ನಾರ್ಮಲ್ ಇರುತ್ತೆ, ಒಂದು ಮಿಕ್ಸ್ಡ್ ರಂಗೋಲಿ ಇರುತ್ತೆ. ಎಲ್ರಿಗೂ ಶಾಕ್ ಏನು ಅಂತ ಅಂದರೆ, ನಾವು ಮನೇಲಿ ಯೂಸ್ ಮಾಡಿದ್ರೆ ಈ ಥರ ರಂಗೋಲಿ ಬರೋದೇ ಇಲ್ವಲ್ಲ, ನಿಮ್ದು ಯಾಕೆ ಹಿಂಗೆ ಶೈನಿಂಗ್ ಹೊಡಿತಾ ಇದೆ ಅಂತೆಲ್ಲ ಬಂದು ಕೇಳಿ, ನಾನು ಇನ್ಸ್ಟಾಗ್ರಾಮ್ I D ಎಲ್ಲ ತಗೊಂಡು ನನ್ನ ಇನ್ಸ್ಟಾಗ್ರಾಮ್ I D ಎಲ್ಲ ತಗೊಂಡು ಇದು ವ್ಯಕ್ತಪಡಿಸಿದ್ರು, ಖುಷಿನೂ ಪಡಿಸಿದ್ರು ಅವ್ರಿಗೆ. ಇನ್ನೊಂದೇನು ಅಂದರೆ ರೆಕಾಗ್ನಿಷನ್, ಇದು ನಮ್ಮ Mysore ಆರ್ಟ್ ಅಂದರೆ ಪ್ಲೇಸೇ ಇದ್ದಿರೋದ್ರಿಂದ ಒಂದು ಖುಷಿ ನಿಮಗೆ.
ಈಗ ನೀವಿಷ್ಟು ಜನ ಸೇರ್ಕೊಂಡು ಈ ಒಂದು ಆರ್ಟ್ ಮಾಡಿದಿರಾ, ನಾಳೆನೂ ಇದೇ ರೀತಿ ಸೇರಿರ್ತೀರಾ, ಇಲ್ಲೇನಾದ್ರು ಸೆಲೆಬ್ರೇಟ್ ಮಾಡ್ತೀರಾ ಪುನೀತ್ ಪುನೀತ್ ಅವ್ರ ಬರ್ಡೇ ಹೇಗೆ?
ಹಾಂ ಸರ್, ನಾಳೆ ಒಂದು ಚಿಕ್ಕದು ಒಂದು ಸೆಲೆಬ್ರೇಷನ್ ಇದೆ ಸಂಜೆ. ಇಬ್ರಿಗೆ ಯುವರತ್ನ ಅವಾರ್ಡ್ ಕೊಡೋಕ್ಕೆ ಅಂತ ನಾವು ಅಂದರೆ ಸನ್ಮಾನ ಮಾಡಿ, ಹ್ಯಾಂಡಿಕ್ಯಾಪ್ಟ್ ಅವರು ಸನ್ಮಾನ ಮಾಡಿ ಅವ್ರಿಗೆ ಒಂದು ನಾವು ಪುನೀತ್ ರಾಜ್ ಸರ್ ಹೇಗೆ, ರಾಜ್ಕುಮಾರ್ ಸರ್ ಹೇಗೆ ಅವರು ಅವ್ರು ಹೇಗೆ ಬೇರೆಯವ್ರಿಗೆಲ್ಲ ಹೆಲ್ಪ್ ಮಾಡಿ ಇದು ಮಾಡ್ತಾಯಿದ್ರು, ಅವರ ದಾರಿಲೇ ಹೋಗಬೇಕು ಅಂತ ಅಂದ್ಕೊಂಡು ಇಬ್ಬರನ್ನ ಹ್ಯಾಂಡಿಕ್ಯಾಪ್ಟ್ ಒಬ್ಬರು ಸ್ಪೆಷಾಲಿಟಿ ಇದು ಇದ್ದಾರೆ ಪರ್ಸನು, ಅವ್ರನ್ನ ಕರೆಸಿ ಸನ್ಮಾನ ಮಾಡ್ತಿದ್ದೀವಿ.